ಸಿಕ್ತನು ಅಂತ.
ಕರ್ಣ ಮಹಾಭಾರತದ ದುರಂತ ನಾಯಕ ಎನ್ನುವುದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಯಾಕೆಂತ ಹೇಳಿದರೆ ಆ ಕರ್ಣನು ಅಸತ್ಯ ಹಾಗೂ ಅಧರ್ಮದ ಪಕ್ಷದಲ್ಲಿದ್ದ ಕಾರಣ ಆತನಲ್ಲಿ ಅತ್ಯಂತ ಒಳ್ಳೆಯ ಗುಣಗಳು ಇದ್ದರೂ ಕೂಡ ಅವನಿಗೆ ದುರಂತ ನಾಯಕ ಎನ್ನುವಂತಹ ಹೆಸರು ಬಿತ್ತು. ಕೌಮಾರಾವಸ್ಥೆಯಲ್ಲಿದ್ದಂತಹ ಕರ್ಣ ಬಿಲ್ವಿದ್ಯೆಯಲ್ಲಿ ಅತ್ಯಂತ ಆಸಕ್ತಿಯುಳ್ಳವನಾಗಿದ್ದ. ಗುರು ದ್ರೋಣಾಚಾರ್ಯರ ಬಳಿ ತನಗೆ ಬಿಲ್ವಿದ್ಯೆಯನ್ನು ಕಲಿಸಿಕೊಡಿ ಎಂದು ಕೇಳಿದಾಗ ಆ ದ್ರೋಣಾಚಾರ್ಯರಾದರೂ ಹಸ್ತಿನಾವತಿಯ ರಾಜಕುಮಾರರಿಗೆ ವಿದ್ಯೆಯನ್ನು ಕೊಡಲು ಮಾತ್ರ ಸೀಮಿತವಾಗಿದ್ದರು. ಆದ್ದರಿಂದ ಅವರು ಪರಶುರಾಮರ ಬಳಿ ಹೋಗಿ ವಿದ್ಯೆಯನ್ನು ಕಲಿತುಕೋ ಎಂದು ಹೇಳುತ್ತಾರೆ. ಪರಶುರಾಮರಾದರೂ ಕೇವಲ ಬ್ರಾಹ್ಮಣ ಕುಮಾರರಿಗೆ ಮಾತ್ರ ವಿದ್ಯೆಯನ್ನು ಕಲಿಸುತ್ತಿದ್ದರು. ಇದನ್ನು ತಿಳಿದುಕೊಂಡು ಕರ್ಣನು ಆ ಪರಶುರಾಮರ ಬಳಿಗೆ ಹೋಗುತ್ತಾನೆ ಹಾಗೂ ಕೇಳುತ್ತಾನೆ, ಹೇ ಗುರುಗಳೇ, ನಾನು ಒಬ್ಬ ಬ್ರಾಹ್ಮಣ ಪುತ್ರ, ನಿಮ್ಮ ಬಳಿ ಬಿಲ್ವಿದ್ಯೆಯನ್ನು ಕಲಿಯಲು ಬಂದಿದ್ದೇನೆ, ನನಗೆ ದಯವಿಟ್ಟು ಈ ವಿದ್ಯೆಯನ್ನು ಕಲಿಸಿಕೊಡಿ ಎಂದು ಅಂಗಲಾಚುತ್ತಾನೆ. ಈ ಕುಮಾರನ ಮಾತನ್ನು ನಂಬಿ ಆ ಪರಶುರಾಮರು ತನ್ನೆಲ್ಲ ಬಿಲ್ವಿದ್ಯೆಯ ಎಲ್ಲ ವಿದ್ಯೆಗಳನ್ನು ಕೂಡ ಆ ಕುಮಾರನಿಗೆ ಧಾರೆ ಎರೆದು ಕೊಡುತ್ತಾನೆ. ಒಮ್ಮೆ ಈ ಪರಶುರಾಮ ಕರ್ಣ ಗುರು ಶಿಷ್ಯರು ವಾಯುವಿಹಾರ ಮಾಡುತ್ತಾ ಇರುವಾಗ ಆಯಾಸವಾದಂತಹ ಗುರುಗಳನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದಲ್ಲಿ ಒಂದು ಕಾಡು ಹುಳ ಬಂದು ಆ ಕರ್ಣನ ತೊಡೆಯನ್ನು ಕಚ್ಚುತ್ತದೆ. ಕರ್ಣನ ತೊಡೆಯಿಂದ ಧಾರಾಕಾರವಾಗಿ ರಕ್ತಸ್ರಾವವಾಗುತ್ತದೆ. ಈ ರಕ್ತದಿಂದ ಆ ಗುರುಗಳ ತಲೆಯೂ ಕೂಡ ಒದ್ದೆಯಾಗುತ್ತದೆ. ಇದರಿಂದ ಎಚ್ಚೆತ್ತುಕೊಂಡಂತಹ ಗುರುಗಳು ಈ ಕರ್ಣನ ತೊಡೆಯಿಂದ ಇಷ್ಟು ಪ್ರಮಾಣದಲ್ಲಿ ಧಾರಾಕಾರವಾಗಿ ರಕ್ತಸ್ರಾವ ಆಗುತ್ತಿದ್ದರೂ ಕೂಡ ಇಷ್ಟು ನೋವನ್ನು ಸಹಿಸಿಕೊಂಡಿದ್ದಾನಲ್ಲ, ಈತನು ಯಾರು ಎಂಬುದು ಆತ್ಮಾವಲೋಕನ ಮಾಡುತ್ತಾರೆ. ಹಾಗೂ ಆ ಕರ್ಣನಿಗೆ ಕೇಳುತ್ತಾರೆ, ಹೇ ಕರ್ಣ, ನೀನು ಸತ್ಯ ಹೇಳು, ಯಾರು ನೀನು? ಈ ಗುರುಗಳ ಕೋಪವನ್ನು ಕಂಡು ಕರ್ಣನು ಹೆದರಿ ಹೋಗುತ್ತಾನೆ ಹಾಗೂ ಗುರುಗಳಲ್ಲಿ ಕ್ಷಮಾಯಾಚನೆ ಮಾಡುತ್ತಾನೆ. ಹೇ ಗುರುಗಳೇ, ನನ್ನನ್ನು ಕ್ಷಮಿಸಿ, ನಾನೊಬ್ಬ ಸೂತಪುತ್ರ, ಬಿಲ್ವಿದ್ಯೆಯನ್ನು ಕಲಿಯಲೇಬೇಕು ಎನ್ನುವಂತಹ ಹಂಬಲದಿಂದ ನಿಮ್ಮ ಬಳಿ ಸುಳ್ಳನ್ನಾಡಿದ್ದೇನೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ ಎಂದು ಕ್ಷಮಾಯಾಚನೆ ಮಾಡುತ್ತಾನೆ. ಆತನು ಕ್ಷಮಾಯಾಚನೆ ಮಾಡಿದರೂ ಕೂಡ ಆ ಪರಶುರಾಮರು ಸಿಟ್ಟಿನಿಂದ ಅವನಿಗೆ ಶಾಪವನ್ನು ಕೊಡುತ್ತಾರೆ. ಹೇ ಕರ್ಣ, ನೀನು ಅಸತ್ಯವನ್ನು ನುಡಿದು ನನ್ನಿಂದ ವಿದ್ಯೆಯನ್ನು ಕಲಿತುಕೊಂಡಿರುವೆ. ನಾನು ಕಲಿತಂತಹ ವಿದ್ಯೆಯೆಲ್ಲವೂ ಕೂಡ ನಿನಗೆ ಆಪತ್ಕಾಲದಲ್ಲಿ ಯಾವುದೂ ಕೂಡ ಉಪಯೋಗಕ್ಕೆ ಬಾರದಿರಲಿ ಬಾರದಿರಲಿ ಎನ್ನುವಂತಹ ಶಾಪವನ್ನು ಆ ಪರಶುರಾಮರು ಕೊಡುತ್ತಾನೆ. ಇದರಿಂದ ಅತ್ಯಂತ ಮನನೊಂದು ಕರ್ಣನು ತನ್ನ ಊರಿಗೆ ಮರಳಿ ಹೋಗುತ್ತಾನೆ. ಈ ಒಂದು ಸಣ್ಣ ಘಟನೆಯಿಂದ ನಾವು ಏನನ್ನು ಕಲಿಯಬೇಕು ಅಂತ ಹೇಳಿದರೆ, ಸತ್ಯಮೇವ ಜಯತೆ ನಾನೃತಂ, ಸತ್ಯವು ಯಾವತ್ತಿಗೂ ಕೂಡ ಗೆದ್ದೇ ಗೆಲ್ಲುತ್ತದೆ. ಸುಳ್ಳು ಇಂದಿಗೆ ಗೆಲ್ಲಬಹುದು, ಆದರೆ ಸತ್ಯವು ನಾಳೆಯಾದರೂ ಗೆದ್ದೇ ಗೆಲ್ಲುತ್ತದೆ. ಸತ್ಯಮೇವ ಜಯತೆ ನಾನೃತಂ.